ಹಾಯ್ ಹಾಯ್ ಮಾಡು, ಹಾಯ್ ಮಾಡು. ಬಿಡು, ಮಾಡ್ತಾನೆ. ಹಾಯ್ ಗಾಯ್ಸ್. ಪಪ್ಪ ಹಾಯ್ ಅಂತೆ ಮಾಡು ಪಪ್ಪ.
ಹಾಯ್.
ಡ್ರೈವರ್ ಮಾಡ್ಬಿಟ್ಟಿದ್ದೀರಿ ಈಗ. ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ಇವತ್ತಿನ ವ್ಲಾಗ್ ಏನಪ್ಪಾ ಅಂತ ಅಂದರೆ, ಸ್ವಲ್ಪ ಮಾರ್ಕೆಟಲ್ಲಿ ಕೆಲಸ ಇತ್ತು. ಇವಾಗ ಸಂಡೇ ಬಂದು ಭೀಮ್ ಅಮಾವಾಸ್ಯೆ ಇದೆ. ಸೊ ಅದಕ್ಕೆ ಹೂವು ಎಲ್ಲ ಬೇಕಿತ್ತು, ಮತ್ತು ಒಂದಷ್ಟು ಐಟಮ್ಸ್ ಬೇಕಿತ್ತು, ಮತ್ತು ಹಬ್ಬಕ್ಕೆ ಸೀರೆ ತರಬೇಕಾಯ್ತು. ನಾನು ಸೀರೆ ತಗೊಂಡಿರಲಿಲ್ಲ. ಸೊ ಅದಕ್ಕೆ ಸೀರೆ ಪರ್ಚೇಸ್ ಮಾಡ್ಕೊ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ.
ಇಲ್ಲೇ race course.
Race course. So ನಾವು ಹೋಗಿ ಪರ್ಚೇಸ್ ಮಾಡ್ಕೊ ಬರ್ತೀವಿ. ವಿವೇಕ್ ಮನೇಲೇ ಇರ್ತಾರೆ, ನಾನು ನಮ್ಮ ಮಾತ್ರ ಹೋಗಿ ಪರ್ಚೇಸ್. ನಮ್ಮ ಅಮ್ಮ ಹೇಳ್ತಾ ಇದ್ರು ನಿನ್ನೆನೋ ಮೊನ್ನೆನೋ ಹೋಗಿದ್ರಂತೆ ಸ್ಯಾರಿ ಪರ್ಚೇಸ್ ಮಾಡೋಕ್ಕೆ ಹಬ್ಬಕ್ಕೆ. ಒಂದು ಸೀರೆನೂ ಇಲ್ವಂತೆ ನೆಟ್ಟಗಿರೋದು, ಚೆನ್ನಾಗಿರೋದು. ಬರೀ 10,000 15,000 ಮೇಲಿರೋ ಸೀರೆಗಳು ಮಾತ್ರನೇ ಚೆನ್ನಾಗಿರೋದು ಅಂತ ಹೇಳ್ತಾ ಇದ್ರು. ನಮ್ಮಮ್ಮ ಹಂಗು ಹಿಂಗು ಎಲ್ಲ ಕಡೆ ಹುಡ್ಕಿ ಹುಡ್ಕಿ ಒಂದು ಚೆನ್ನಾಗಿರೋದು ತಗೊಂಡಿದ್ದೀನಿ. ಎಲ್ಲ ಹಬ್ಬಕ್ಕೆ ಬೇಗ ಬೇಗ ತಗೋತಾರಂತೆ, ಯಾಕಂದ್ರೆ ಹೊಸದಾಗಿ ಬೇಗ ಬೇಗ ಸ್ಟಾಕ್ ಹಾಕ್ತಾರೆ, ಬೇಗ ಖಾಲಿ ಆಗುತ್ತೆ ಅಂತ ಹೇಳಿ ಫಸ್ಟೇ ತಗೊಂಡು ಇಟ್ಕೊಬಿಟ್ಟಿರ್ತಾರೆ. ಸರಿನಾ, ಎಲ್ಲ ಹೋಗಿ ನೋಡೋಣ.
ಸುಮ್ಮನೆ.
ಸೊ ಹೋಗಿ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇವಾಗ ನಮ್ಮಮ್ಮ ಮನೆಗೆ ಹೋಗ್ತಾ ಇದೀವಿ. ಇವರಿಬ್ಬರನ್ನ ಇನ್ನೇನ್ ಅಮ್ಮ ಮನೆ ರೀಚ್ ಆಗ್ತೀವಿ. ಆಕ್ಚುಲಿ ನಾನು ಹಂಗೆ ಹೋಗಿ ಎಲ್ಲ ಪರ್ಚೇಸ್ ಮಾಡ್ಕೊಳ್ಳೋಣ ಅನ್ಕೊಂಡೆ. ಇವರಿಬ್ರಂತೂ ನನ್ಗೆ ನರ್ಕ ತೋರ್ಸ್ಬಿಡ್ತಾರೆ. ಇಲ್ಲಿಂದ ನಮ್ಮಮ್ಮ ಮನೆಗೆ ಹೋಗೋಷ್ಟೊತ್ತಿಗೆ ಮಲಗಿದವನ್ನ ಎಬ್ಬರ್ಸಿದ್ರು ಇವ್ರು.
ಸರ್.
ಯಾರದು? ಪೊಲೀಸವರು. ಪೊಲೀಸವ್ರು ಹೋಗ್ತಾ ಇದ್ರು. ಸೊ ಅವ್ರು ಮಾತಾಡ್ಸಿದ್ರು. ಅದೇ ಕಾಂಗ್ರೆಸ್ ಏನೋ ಮಾಡ್ತಾ ಇದಾರಲ್ಲ ಫುಲ್ಲು ಬಿಡ್ದಿ ಕೆಂಗೇರಿವರ್ಗು ಅದೇ ಬರೀ ಕಾಂಗ್ರೆಸ್ ಅವ್ರದ್ದೇನೆ. ಅದೇನ್ ಮಾಡ್ತಾರೋ ಗೊತ್ತಿಲ್ಲ ನನ್ಗಂತೂ. ಆಕ್ಚುಲಿ ನೆನ್ನೆ ನೋಡಿದ್ವಿ ನೈಟ್, ನಾವೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ರು ಇವತ್ತಿಗೆ. ನೆನ್ನೆ ನೈಟ್ ಏನಕ್ಕೆ ಹೋಗಿದ್ವಿ ಅಂದ್ರೆ ಬಿಡದಿಗೆ, ಅವ್ರದ್ದು ಪಿನ್ ಮೊನ್ನೆ ಏನೋ ಟೆನ್ಷನ್ ಆಗ್ಬಿಟ್ಟು POB app ಇರುತ್ತಲ್ವಾ, ಅದ್ರದ್ದು ಪಿನ್ ಮರ್ತೋಗ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಹೋಗಿ ಬೇರೆ ಪಿನ್ ಹಾಕೊಂಡು ಬಂದ್ವಿ. ನೈಟ್ ATM ಹೋಗಿ ಹಾಕೊಂಡ್ ಬಂದಿದೆ ಚೇಂಜ್ ಮಾಡಿ. ಸೊ ಅದಕ್ಕೆ ಅಲ್ಲಿ ನೋಡಿದ್ವಿ, ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ನಾನು, ಪಾಪು, ತನ್ವಿ ಮತ್ತೆ ವಿವೇಕ್ ಹೋಗ್ತಾ ಇದೀವಿ ಇಷ್ಟು ಜನ. ಸೊ ಅಮ್ಮ ಮನೆಗೆ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅಮ್ಮ ಹೇಳ್ದೆ ಪಾಯಸ ತಿನ್ಬೇಕು ಅಂತ.
ಪಾಯಸ ತಿನ್ಬೇಕು ಅಂತ ತುಂಬಾ ಆಸೆ ಆಗ್ತಾ ಇತ್ತು.
ಯಾವನ ಒಂದ್ಸಲ
ಸೊ ಅದಕ್ಕೆ ಪಾಯಸ ಮಾಡು, ಶಾವಿಗೆ ಪಾಯಸ ಅಂತ ಹೇಳಿದ್ದೀನಿ. ಸೊ ನಾನು ಜೂಡಿಯೋದಲ್ಲಿ 3 ಲಿಪ್ಸ್ಟಿಕ್ ತಗೊಂಡೆ. ಅದನ್ನ ನಾನು ಮೇಕಪ್ ಕಿಟ್ ಬ್ಲಾಗ್ ಮಾಡ್ತೀನಲ್ಲ, ಅದ್ರಲ್ಲಿ ತೋರಿಸ್ತೀನಿ. ಯಾಕೋ ಅದಕ್ಕೆ ಕಾರಣ ಮೇಕಪ್ ಕಿಟ್ ಬ್ಲಾಗ್ ಮಾಡಕ್ ಟೈಮೇ ಬರ್ತಾ ಇಲ್ಲ. ಸೊ ಅಲ್ಲಿ ನೋಡಿ, ಕಾಣಿಸ್ತಲ್ಲ. ಅದೇನಾದ್ರು ಕೆಂಪೇಗೌಡ ಅಲ್ವಾ ಅಲ್ಲಿರೋದು?
ಅದೇ.
ಅಲ್ಲ ಇತ್ತಲ್ಲ.
ನಾನ್ ನೋಡ್ಲಿಲ್ಲ. ಕೆಂಪೇಗೌಡ್ರೆ ಇರೋದು. ಎಲ್ಲೂನ ಕಟ್ಟುತ್ತೆ ಅಂತ ಹೊರಟೋಗ್ತಾರೆ.
ಸೊ ನಾನು ಮೇಕಪ್ ಕಿಟ್ ಬ್ಲಾಗ್ ಆದಷ್ಟು ಬೇಗ ಅಥವಾ ನಾಳೆ ನಾಡಿದ್ರಲ್ಲಿ ಯಾವಾಗಾದ್ರೂ ಮಾಡ್ತೀನಿ, ನೋಡೋಣ.
ಸೊ ಹಾಯ್ ಗಾಯ್ಸ್, ಮಾರ್ಕೆಟಾಗೆಲ್ಲ ಹೋಗಿ ಒಂದಷ್ಟು ಐಟಮ್ಸ್ನ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ತುಂಬಾ ಲೇಟ್ ಆಯಿತು, ಅಲ್ಲೆಲ್ಲ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನಾವು ಸ್ಯಾರಿ ಶಾಪಿಂಗ್ಗೆ ಅಂತ ಹೋಗಿದ್ದಿದ್ದು. ಸ್ಯಾರಿ ಏನು ತೊಗೊಳಕ್ಕಾಗಿಲ್ಲ, ಎಲ್ಲ ಫುಲ್ಲು ಸೇಲ್ ಆಗಿಬಿಟ್ಟಿದೆ. ನನಗೊಂದು ಮಾತ್ರ ತುಂಬ ಇಷ್ಟ ಆಗಿತ್ತು, Mysuru silk sari, bottle green with pink ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು, ತಗೋಬೇಕು ಅಂತ ಆಸೆ ಆಗ್ತಿತ್ತು. ಬಟ್ ತುಂಬ ಕಾಸ್ಟ್ಲಿ, ಅದು ತುಂಬ ಓವರ್ ಕಾಸ್ಟ್ ಆಯಿತು, ನನಗೆ ಇಷ್ಟ ಆಗಲಿಲ್ಲ ಅದು ಕಾಸ್ಟ್. ಅದಕ್ಕೂ ಅದಕ್ಕೂ ಕಾಸ್ಟ್ಗೂ ಅದಕ್ಕೂ ಮ್ಯಾಚ್ ಆಗಲಿಲ್ಲ ಅಂತ ನನಗನ್ನಿಸ್ತು. ಸ್ಯಾರಿ ಮಾತ್ರ ತುಂಬಾ ಸಖತ್ತಾಗಿತ್ತು ಅಂತ ಹೇಳ್ಬೋದು. ನೆಕ್ಸ್ಟ್ ಯಾವಾಗಾದರೂ ಹೋದರೆ ಪರ್ಚೇಸ್ ಮಾಡೋಣ ಅಥವಾ ಬೇರೆ ಅಂಗಡೀಲಿ ಯಾವ್ದಾನ ಅಂಗಡೀಲಿ ತಗೊಳ್ಳೋಣ ಅಂತ ಸುಮ್ಮನಾದೆ ನಾನು. ಸೊ ಇವಾಗ ಸ್ಯಾರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೋಬೇಕಾಗಿತ್ತು ಅಂತ ಹೋಗಿದ್ದು. ಬಟ್ ಯಾವ ಅಂಗಡೀಲೂ ಯಾವ ಸ್ಯಾರಿನೂ ಸ್ಟಾಕೇ ಇಲ್ಲ, ಎಲ್ಲ ಹೋಗ್ಬಿಟ್ಟಿದೆ ಅಂತ ಹೇಳಿದ್ರು. ಸೊ ಇವಾಗ ಬರೀ ಮೈಸೂರು ಸಿಲ್ಕ್ ಮಾತ್ರನೇ ಇರೋದು ಅದರಲ್ಲೂ ತುಂಬ ಕಾಸ್ಟ್ ಆಯಿತು. ಒಂದು ಅಂಗಡೀಲಿ ಮಾತ್ರ ನಾವು ಮೈಸೂರು ಸಿಲ್ಕ್ ನೋಡಿದ್ದು. ಇನ್ನೂ ಬೇರೆ ಸುದರ್ಶನ್ ಆಗಲಿ ಬೇರೆ ಯಾವ್ದ್ಯಾವುದೋ ಇದೆ ಅಲ್ಲಿ. ಚಿಕ್ಕಪೇಟೆಗೆ ಹೋಗಿದ್ದಿದ್ದು ನಾವು, ಅಲ್ಲಿ ಫುಲ್ಲು ಎಲ್ಲ ಸ್ಟಾಕ್ ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ನಾವು ಯಾವುದು ಸ್ಯಾರಿ ತೊಗೊಳಕ್ಕೆ ಹೋಗಲಿಲ್ಲ, ಮತ್ತೆ ಬಂದ್ಬಿಟ್ಟೆ ನಾನು. ಬೇರೆ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡಿದ್ದೀನಿ. ಮತ್ತು ಭೀಮನ ಅಮಾವಾಸ್ಯೆ ಬರ್ತಾ ಇದೆ ಭಾನುವಾರ. ಸೊ ಅದಕ್ಕೆ ಒಂದಷ್ಟು ಐಟಮ್ಸ್ ಬೇಕಾಗಿತ್ತು ಅಂತ ಹೇಳಿ ಒಂದು ಹೋಗಿ ಶಾಪ್ ಮಾಡ್ಕೊಬಂದೆ. ನಾನು ಇಲ್ಲಿಂದ ನಮ್ಮ ಅಮ್ಮ ಮನೆಗೆ ಹೋಗಿದ್ದೆ, ಲೇಟ್ ಆಯಿತು, 4 o'clock something ಆಗಿತ್ತು. ಸೊ ಅಲ್ಲಿ ನನ್ನ ಮಗಳನ್ನ ಬಿಟ್ಟು ವಿವೇಕ್ನ ಬಿಟ್ಟು, ವಿವೇಕ್ ಅಲ್ಲೇ ರೆಸ್ಟ್ ಮಾಡ್ತಾಯಿದ್ರು. ನಾನು ನಮ್ಮಮ್ಮ ಆಟೋದಲ್ಲಿ ಹೋಗ್ಬಿಟ್ಟು ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಸ್ವಲ್ಪ ಲೇಟ್ ಆಯಿತು, ಸ್ಯಾರಿ ನೋಡೋದೇ ತುಂಬ ಲೇಟ್ ಆಯಿತು. ಯಾಕಂದರೆ ನನಗೆ ಎಲ್ಲೂ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ಮತ್ತು ಎಲ್ಲೂ ನಮ್ಮಮ್ಮ 2 ಡೇಸ್ ಬಿಟ್ಟು ಹೋಗಿದ್ದಂತೆ ಹಿಂದಿನ ದಿನ, 2 ಡೇಸ್ ಹಿಂದಿನ ದಿನ. ನಮ್ಮ ಅಮ್ಮನೇ ಹೇಳ್ತಾಯಿದ್ರು, ಯಾವ ಸ್ಟಾಕು ಇಲ್ಲ, ಎಲ್ಲ ಹೋಗ್ಬಿಟ್ಟಿದೆ, ನಾನೇ ಎಲ್ಲ ಹುಡುಕಿ ಹುಡುಕಿ ತಗೊಬಂದೆ ಒಂದು ಹೇಳ್ತಾ. ಆವಾಗ ನಮ್ಮಮ್ಮ 15 ಡೇಸ್ ಬ್ಯಾಕ್ ಹೇಳ್ತಾಯಿದ್ರು ತಗೊಬಿಡೋಣ ಬಾ ಅಂತೇಳಿ, ನಾನೇ ಸುಮ್ಮನಾಗಿದ್ದೆ. ಇವಾಗ ನೋಡಿದ್ರೆ ನಾನು ಎಲ್ಲ ಸ್ಟಾಕ್ಸ್ ಹೋಗ್ಬಿಟ್ಟಾದಮೇಲೆ ಹೋಯ್ತು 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 ಅಂತ ನಮ್ಮಮ್ಮ ಮೇಲೆ ಗೋಳಾಡ್ತಾಯಿದ್ದೆ. ಸೊ ಇವಾಗ ಏನೇನು ತಂದಿದೆ ಅಂತ ನೋಡ್ಬಿಡೋಣ. ಫಸ್ಟು ಮಾರ್ಕೆಟ್ಗೆ ಹೋಗಿದ್ವಿ ನಾವು. ಮಾರ್ಕೆಟ್ಗೆ ಹೋಗಿಲ್ಲ, ಆ್ಯವಿನ್ಯೂ ರೋಡ್ ಒಳಗಡೆ ಹೋಗ್ಬಿಟ್ಟು ಚಿಕ್ಕಪೇಟೆಯಲ್ಲಿ ಅದೇ ಸುದರ್ಶನ ಎಲ್ಲ ಇದೆಯಲ್ಲ, ಅಲ್ಲೆಲ್ಲ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ನಂಗೆ ಸ್ಯಾರಿ ಸೆಟ್ ಆಗಿಲ್ಲ ಅಂತ ಮತ್ತೆ ಮಾರ್ಕೆಟ್ಗೆ ಹೋದ್ವಿ. ಮಾರ್ಕೆಟಲ್ಲಿ ಫ್ರೂಟ್ಸ್ ಆಗಲಿ ಮತ್ತು ಹೂವು, ಇಲ್ಲಿ ನಮ್ಮ ಮನೆ ಹತ್ರ ಮಾರ್ಕೊಂಬರೋದೆಲ್ಲ 100 ರೂಪಾಯಿ, 120 ರೂಪಾಯಿ ಹಂಗೆ ಮಾರ್ಕೊಬರ್ತಾರೆ. ಬಟ್ ಅಲ್ಲಿ ನನಗೆ ಎರಡೂವರೆ ಮಾರು 70 ರುಪೀಸಿಗೆ ಸಿಕ್ತು. ಮತ್ತು ಒಂದು ಹೂವು 50 ರುಪೀಸ್ ಮಾರು ಆ ಥರ ಸಿಕ್ತು ನನಗೆ. ರೋಸು ಕೂಡ ಕಮ್ಮಿ ಅಲ್ಲಿ, ಮತ್ತು ಕನಕಾಂಬ್ರ ಎಲ್ಲ ಕಮ್ಮಿಗೆ ಸಿಗುತ್ತೆ. ನಾನು ಮಾರ್ಕೆಟ್ ಈ ನಡುವೆ ನಾನು ಇಲ್ಲೇನು ತಗೋತಾ ಇಲ್ಲ. ಆಯಿತು, ಲೈಕ್ ನಾನು ಊರ ಹಬ್ಬದ ಹಿಂದಿನ ದಿನ ನಾನು ಅಲ್ಲೇ ಮಾರ್ಕೆಟಲ್ಲೇ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದು. 2-3 ವೀಕ್ಸ್ ಅದೇ ಆಯಿತು. ಹೂವು ತುಂಬ ಜಾಸ್ತಿ ತಂದಿದ್ದೆ, ಒಂದು ಬಂಡಲ್ ತಂದಿದ್ದೆ ನಾನು. ಸೊ 2-3 ವೀಕ್ಸ್ ಅದನ್ನೇ ಯೂಸ್ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗೇ ಇತ್ತು ಹೂವು, ಏನೂ ಹಾಳಾಗಲಿಲ್ಲ ಅಂತ ಹೇಳ್ಬೋದು. ಸೊ ಇವಾಗ ಮತ್ತೆ ಇಲ್ಲಿ ಅಲ್ಲೇ ಹೋಗಿ ಪರ್ಚೇಸ್ ಮಾಡ್ಕೊಂಬಂದೆ. ಭೀಮ್ನ ಅಮಾವಾಸ್ಯೆ ಬರ್ತಾಯಿದೆಯಲ್ಲ, ಸೊ ಒಂದಿನ ಗ್ಯಾಪ್, ನಾಳೆ ತುಂಬ ರೇಟ್ ಆಗಿಬಿಡುತ್ತೆ, ಅಮಾವಾಸ್ಯೆ ಇರೋದ್ರಿಂದ ನಾಳೆ ತುಂಬ ರೇಟ್ ಆಗುತ್ತೆ ಅಂತೇಳಿ ಇವತ್ತೇ ಹೋಗಿ ಪರ್ಚೇಸ್ ಮಾಡ್ಕೊಂಬಂದೆ. ವಿವೇಕ್ ಕೂಡ ಫ್ರೀ ಇದ್ದು ಅಂತೇಳಿ ಹೋಗಿ ಪರ್ಚೇಸ್ ಮಾಡ್ಕೊಂಬಂದೆ. ಸೊ ಬನ್ನಿ ಇವಾಗ ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಮೊದಲು ಹೂವು ತೋರಿಸ್ತೀನಿ. ಸೊ ಇದು ರೋಸ್ ಹೂವು, ಎಷ್ಟು ಫ್ರೆಶ್ ಆಗಿರುತ್ತೆ ಅಂತಂದರೆ. ಸೊ ಇದು ಕೆಜಿ 80 ರೂಪಾಯಿ ಕೆಜಿ ಇದು. ಸೊ ನಾನು ಅರ್ಧ ಕೆಜಿ ತೊಗೊಬಂದೆ. ನಾವು ಜಾಸ್ತಿ ರೋಸ್ ಏನು ಬಳಸಲ್ಲ, ಸೊ ಅದಕ್ಕೆ ಕಮ್ಮಿ ಇರಲಿ ಅಂತೇಳಿ ಅರ್ಧ ಕೆಜಿ ತೊಗೊಬಂದೆ. ಇದು ಕನಕಾಂಬ್ರ. ನಾನು ಲಾಸ್ಟ್ ಟೈಮ್ ಕೂಡ ಹಿಂಗೇನೆ ತಗೊಂಡಿದ್ದು, ಒಂದು ಫುಲ್ ತಗೊಂಡಿದ್ದೆ. ಇದು ಎಷ್ಟು ಕೊಟ್ಟೆ ಅಂತ ನನಗೆ ಐಡಿಯಾನೇ ಇಲ್ಲ. ಇದು ಮೇ ಬಿ 120ನೋ ಅಥವಾ 100 ಕೊಟ್ಟಿರ್ತೀನಿ ಮೇ ಬಿ ಫುಲ್ಗೆ.
ಎಲ್ಲ ಅಲ್ಲಿಂದ ಬರೋಷ್ಟು, ನಮ್ಮಮ್ಮ ಮನೆಯಿಂದ ಬರೋಷ್ಟೊತ್ತಿಗೆ ಎಲ್ಲ ಫುಲ್ ಕವರೆಲ್ಲ ನೀರು ಬಿಟ್ಕೊಂಡ್ಬಿಟ್ಟಿರುತ್ತಲ್ವ. ಸೊ ಅದಕ್ಕೆ ಕವರ್ನ ತಿರುವಾಕಿ ಮರ್ಚಿ ಫ್ರಿಜ್ಜಲ್ಲಿ ಇಟ್ಟರೆ ಭಾನುವಾರದವರೆಗೂ ಇರುತ್ತೆ. ನಾನು ತುಳಸಿ ಕೂಡ ತೊಗೋಬೇಕು ಅಂದ್ಕೊಂಡೆ, ಬಟ್ ಅಮ್ಮ ತುಳಸಿ ಬೇಡ, ಎಲ್ಲ ಹಾಳಾಗ್ಬಿಡುತ್ತೆ ಫ್ರಿಜ್ಜಲ್ಲಿ ಇಕ್ಕಿದ್ರೆ. ಸೊ ಅದಕ್ಕೆ ನಾಳೆನೇ ನಾಳೆ ನೈಟ್ ಅಂದರೆ ನಾಳೆ ಸಾಯಂಕಾಲ ಅಷ್ಟರಲ್ಲಿ ತರಿಸ್ಕೊಂಡ್ರೆ ಭಾನುವಾರದ ಬೆಳಗ್ಗೆನೆ ಬೇಗ ಪೂಜೆ ಮಾಡ್ಬೋದು. ಸೊ ಇದು ಫ್ರೀಯಾಗಿ ಕೊಟ್ಟರು ನನಗೆ. ರೋಸ್ ತಗೊಂಡೆ, ನಮ್ಮಮ್ಮ ಒಂದು ಪ್ಯಾಕೆಟ್ ತೊಗೊಂಡ್ರು, ನಾನೊಂದು ಪ್ಯಾಕೆಟ್ ತೊಗೊಂಡೆ, ಅದೇ 80 ರುಪೀಸ್. ಇದು ಫ್ರೀಯಾಗಿ ಕೊಟ್ಟರು ಹೂವು. ಎಷ್ಟು ಗಮ್ ಅಂತ ಇರುತ್ತೆ ಇದು. ನೋಡಿ, ಇದು ನಾನೇನು ಎತ್ತಕ್ಕೆ ಹೋಗಲ್ಲ, ಯಾಕಂದರೆ ಸುಮ್ಮನೆ ಹಾಳಾಗ್ಬಿಡುತ್ತೆ. ಬಿಳಿ ಶಾಮಂತಿಗೆ ತುಂಬ ಚೆನ್ನಾಗಿದೆ, ಫ್ರೆಶ್ ಆಗಿತ್ತು. ಅದಾದಮೇಲೆ ರೇಟ್ ಕೂಡ ಕಮ್ಮಿಯಾಗಿ ಸಿಕ್ತು ನನಗೆ ಅಂತೇಳಿ ತಗೊಬಂದಿದ್ದೀನಿ. ಅದೇ ಥರದ ಶಾಮಂತಿಗೆ. ಇವಾಗ ಟೈಮ್ ಎಷ್ಟು ಗೊತ್ತಾ? 12:20 ಆಗಿದೆ. ನಾನು ಬಂದು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಯಾಕಂದರೆ ನಮ್ಮ ಬೆಳಗ್ಗೆ ಅಷ್ಟರಲ್ಲಿ ನಾನು ಎದ್ದೇಳೋ ಅಷ್ಟೆಲ್ಲ ಓಪನ್ ಮಾಡಿಬಿಟ್ಟಿರ್ತಾರೆ ನಾನು ಎದ್ದೇಳೋ ಅಷ್ಟೊತ್ತಿಗೆ. ಸೊ ಅದಕ್ಕೆ ಒಂದು ವೀಡಿಯೋ ಮಾಡ್ಕೊಬಿಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಇದು ಭೀಮ್ನ ಅಮಾವಾಸ್ಯೆ ದಿನ ಕಾಲು ತೊಳೆಯೋಕ್ಕೆ ಪ್ಲೇಟ್ಸ್ ಇರಲಿಲ್ಲ. ಲಾಸ್ಟ್ ಟೈಮ್ ಕೂಡ ಅಷ್ಟು ನೀಟಾಗಿರಲಿಲ್ಲ ಪ್ಲೇಟು. ಸೊ ಅದಕ್ಕೆ ಇದೊಂದು ತೊಗೊಬಂದೆ ಪ್ಲೇಟ್. ಇದೆಷ್ಟು 80 ರುಪೀಸು ಎಷ್ಟೋ ಕೊಟ್ಟೆ ಅದಕ್ಕೆ. ಅವ್ರು ಕವರ್ ಕೊಡಿ ಅಂದರೆ ಗೋಣಿ ಚೀಲ ಕೊಟ್ಟಿದ್ದಾರೆ. ಅದಾದಮೇಲೆ ಬಾಳೆಹಣ್ಣು ಅಲ್ಲಿ ಎಷ್ಟು ಗೊತ್ತಾ ಕೆಜಿ? 70 ರುಪೀಸು ಎಷ್ಟೋ. ಸೊ ಅದಕ್ಕೆ 1 ಕೆಜಿ ತಗೊಬಂದೆ ಪಚ್ಚಬಾಳೆಹಣ್ಣು. ನನ್ನ ಮಗಳಿಗೆ ತುಂಬ ಇಷ್ಟ ಅಂತ ಹೇಳಿ ನನ್ನ ಮಗ ನನ್ನ ಮಗಳು ಇಬ್ಬರು ತಿಂತಾರೆ. ಸೊ ಅದಕ್ಕೆ ಅದನ್ನು ತೊಗೊಬಂದೆ. ಮತ್ತು ಬೆಂಡೆಕಾಯಿ ತೊಗೊಬಂದೆ. ನಮ್ಮ ಮನೇಲಿ ಜಾಸ್ತಿ ಬೆಂಡೆಕಾಯಿ ತಿಂತೀವಿ, ಚಪಾತಿ ಆವಾಗ ಮಾಡ್ಕೊಂಡು ತಿಂತೀವಿ. ಮತ್ತು ಬೀಟ್ರೂಟ್ ತೊಗೋಬೇಕು ಅಂದ್ಕೊಂಡೆ, ಬಟ್ ಫುಲ್ಲು ರಶ್ ಇತ್ತು. ಮತ್ತು ನನ್ನ ಮಗ ಬೇರೆ ಇದ್ದ, ಏನೂ ತೊಗೊಳಕ್ಕಾಗಿಲ್ಲ. ಎಷ್ಟಾಯಿತು ಅಷ್ಟನ್ನು ಮಾತ್ರ ತೊಗೊಬಂದೆ. ಸೊ ಇದು ಬಂದು ಬೀನ್ಸು 20 ರುಪೀಸ್ ಕೆಜಿ, ನಾನು 50 ರುಪೀಸ್ ಇಸ್ಕೊಬಂದೆ. ಸೊ ಇಷ್ಟು.
ಮತ್ತು ಬೆಳ್ಳುಳ್ಳಿ ಕೂಡ ಅಲ್ಲಿ ಕಮ್ಮಿಗೆ ಸಿಕ್ತು ನನಗೆ. ಎಷ್ಟು ಕೊಟ್ಟೆ ಅಂತ ನನಗೆ ಐಡಿಯಾನೇ ಇಲ್ಲ, ಯಾಕಂದರೆ ಈರುಳ್ಳಿ ಬೆಳ್ಳುಳ್ಳಿ ಒಟ್ಟಿಗೆ ತೊಗೊಂಡೆ. ಸೊ ಇದು ಬಿಡಿಸಿರೋ ಬೆಳ್ಳುಳ್ಳಿ. ಸೊ ಅದಕ್ಕೆ ಇದೇ ತೊಗೊಬಂದೆ, ಈಸಿ ಆಗುತ್ತೆ ಅಂತೇಳಿ ಇದನ್ನೇ ತೊಗೊಬಂದೆ. ಮತ್ತು ಎಣ್ಣೆ ಇರಲಿಲ್ಲ, ಸೊ ಅದಕ್ಕೆ ದೀಪದ ಎಣ್ಣೆ ಇರಲಿಲ್ಲ. ಸೊ ಅದಕ್ಕೆ ಒಂದು ಬಾಟಲ್ ಮತ್ತು ತುಪ್ಪದ ಬತ್ತಿ ತಗೊಬಂದೆ. ಮತ್ತು ಆ್ಯಪಲ್ ಕೂಡ ಕಮ್ಮಿಗಿತ್ತು ಅಲ್ಲಿ. ಎಷ್ಟು 70 ರುಪೀಸು 80 ರುಪೀಸು ಇತ್ತು ಕೆಜಿ. ಇಲ್ಲಿ ರೋಡ್ ಸೈಡಲ್ಲಿ ಅಥವಾ ಇಲ್ಲಿ ಬಂಡಿಲೆಲ್ಲ ಬರುತ್ತಲ್ಲ, ತುಂಬ ಓವರ್ ಕಾಸ್ಟ್ ಹೇಳ್ತಾರೆ. ಸೊ ವಿವೇಕ್ ಹೋದಾಗಲೂ ಅಷ್ಟೇ, ಅಲ್ಲೇ ಮಾರ್ಕೆಟಲ್ಲಿ ತಂದ್ಬಿಡ್ತಾರೆ. ಈ ನಡುವೆ ಅವ್ರಿಗೆ ಹೋಗೋಕ್ಕಾಗ್ತಾಯಿಲ್ಲ, ಸೊ ಅದಕ್ಕೆ ಅವ್ರು ತರಲಿಲ್ಲ. ಇದು ಆ್ಯಪಲ್. ಇವಾಗೆಲ್ಲ ಇದು ಚಿಕ್ಕ ಆರೆಂಜ್ ಬರ್ತಾ ಇದೆ ನೋಡಿ. ಅಂದರೆ ಆರೆಂಜ್ ಅಂದರೆ ನಾರ್ಮಲಾಗಿ ದಪ್ಪದಾಗಿ ಬರುತ್ತೆ, ಇದು ಸ್ಮಾಲ್, ಇದರಲ್ಲಿ ಬೀಜ ಏನೂ ಇರಲ್ಲ. ಇದು ಮಕ್ಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೆ ಇದನ್ನು ತೊಗೊಂಬಂದೆ. ಇದು ತುಂಬ ಓವರ್ ಕಾಸ್ಟ್. ಅಲ್ಲೂ ಅಷ್ಟೇ ಮಾರ್ಕೆಟಲ್ಲಿ ಕೆಜಿ 260 ಏನೋ, ಫಸ್ಟು 300 ಇತ್ತು, ಈಗ 260 ಆಗಿದೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೂ ಜಾಸ್ತಿ ಆಗ್ಬೋದು ಅನಿಸುತ್ತೆ, ಫ್ರೂಟ್ಸು ಎಲ್ಲ ಜಾಸ್ತಿ ಆಗ್ಬೋದು ಮಾರ್ಕೆಟಲ್ಲಿ. ಸೊ ಇದು 260 ಕೆಜಿ. ಸೊ ನಾನು 1 ಕೆಜಿ ತೊಗೊಬಂದೆ. ನನ್ನ ಮಗಳಿಗೆ ತುಂಬ ಇಷ್ಟಪಟ್ಟಿದ್ದು. ನಮ್ಮಮ್ಮ ಇಟ್ಕೊಂಡಿದ್ರು, ಅಲ್ಲಿ ಹೋದಾಗಲೇ ನನಗೆ ಗೊತ್ತಾಗಿದ್ದು ಇದು. ನಮ್ಮಮ್ಮ ತೋರಿಸಿದ್ರು, ನಮ್ಮಮ್ಮ ಅವಳಿಗೆ ಕೊಟ್ಟಿದ್ರು, ಬೇಕು ಬೇಕು ಅಂತ ಇದು ಮಾಡಿದ್ಲು. ಸೊ ಅದಕ್ಕೆ ಅವಳು ಇದು ಒಳ್ಳೇದು ಅಂತ ಹೇಳ್ತಾಯಿದ್ರು. ಇದರಲ್ಲಿ ಬೀಜ ಕೂಡ ಇರಲ್ಲ, ಆರಾಮಾಗಿ ತಿನ್ಬೋದು, ತುಂಬ ಸ್ವೀಟಾಗಿರುತ್ತೆ. ನೀವು ಕೂಡ ಒನ್ಸ್ ಟ್ರೈ ಮಾಡಿ ತಿಂದು ನೋಡಿ, ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ತುಂಬ ಚೆನ್ನಾಗಿರುತ್ತೆ ಇದು. ಇದು ಕೂಡ 1 ಕೆಜಿ ತೊಗೊಂಡೆ 260. ಮತ್ತು ಟೊಮೆಟೊ ಬಂದು ಎಷ್ಟು ಗೊತ್ತಾ, ಟೊಮೆಟೊ 30 ರುಪೀಸ್ ಕೆಜಿ, ಬಟ್ ನಾವು 20 ರುಪೀಸ್ ಕೊಟ್ಟು ತೊಗೊಂಡ್ವಿ. 4 ಕೆಜಿ ತೊಗೊಂಡೆ. ನಮ್ಮಮ್ಮ ಒಂದು ಸ್ವಲ್ಪ ತೊಗೊಂಡ್ರು, ನಾನು ಸ್ವಲ್ಪ ಇಲ್ಲಿ ತೊಗೊಬಂದೆ. ನಾಟಿ ಟೊಮೆಟೊ ಇದು. ಇದು ಕೂಡ ಬೆಂಡೆಕಾಯಿ 50 ರುಪೀಸ್, 2 ಕವರ್ ಕೊಟ್ಬಿಟ್ಟಿದ್ದಾರೆ. 2 ಕವರ್ ನನಗೆ ಗೊತ್ತಿಲ್ಲ 50 ರುಪೀಸ್ಗೆ ಇಷ್ಟು ಬರುತ್ತಾ.
ಮತ್ತು ನಿಂಬೆಹಣ್ಣು ಕೂಡ ಅಲ್ಲಿ ಒಂದು ಬೌಲಲ್ಲಿ ಇಷ್ಟೆಲ್ಲ ಹಾಕಿ ಇಟ್ಟಿರ್ತಾರೆ. ಸೊ ಇದು 50 ರುಪೀಸ್ ಫುಲ್ಲು. ಸೊ ಇದು ಹಬ್ಬಕ್ಕೆ ಸ್ವಲ್ಪ ಕವರ್ಸ್ ಚೇಂಜ್ ಮಾಡೋಣ ಅಂತ ಹೇಳಿ ಇದನ್ನು ತೊಗೊಬಂದೆ. ಎಲ್ಲ ಇದೆಲ್ಲ ಒಂಥರ ಆಗ್ಬಿಟ್ಟಿದೆ ಸೋಫಾ ಕವರ್ಸ್. ಸೊ ಇದು ಕಟ್ ಮಾಡಬೇಕು. ಕಟ್ ಮಾಡಿ ಹಬ್ಬಕ್ಕೆ ಹಾಕ್ತೀನಿ, ಇವಾಗ ಹಾಕಲ್ಲ. ಭೀಮ್ನ ಅಮಾವಾಸ್ಯೆಗೋ ಅಥವಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕೋಣ ಅಂತ ಇದ್ದೀನಿ. ಇದು ತುಂಬ ಚೆನ್ನಾಗಿದೆ. ಅಲ್ಲೆಲ್ಲ ಮಾರ್ಕೆಟಲ್ಲೆಲ್ಲ ಕಮ್ಮಿ ಇದು. ಇದು 450 ಹೇಳಿದ್ರು, ಬಟ್ ನಾವು 320 ಏನೋ ಕೊಟ್ವಿ. ಇನ್ನೊಂದು ಇತ್ತು ಕಾಟನ್ನು, ಬಟ್ ಅದೇ ನನಗೆ ಈ ಕಾಟನ್ ನನಗೆ ಅಷ್ಟು ಇಷ್ಟ ಆಗ್ತಾಯಿಲ್ಲ. ಸೊ ಅದಕ್ಕೆ ಅದನ್ನು ತಂದಿಲ್ಲ. ಮತ್ತು ನಮಗೆ ಟವಲ್ ಕೂಡ ಅಷ್ಟು ಇರಲಿಲ್ಲ. ಎಲ್ಲ ನನ್ನ ಮದುವೆಯಲ್ಲಿ ಇಸ್ಕೊಂಡಿದ್ದೆ ಟವಲ್ಸು ಎಲ್ಲ ಹಾಳಾಗಿತ್ತು ಅಂತೇಳಿ. ಸೊ ಈ ಟವಲ್ಸ್ ಫಸ್ಟ್ ಬರೋ ಥರ ಟವಲ್ಸ್ ಬರ್ತಾಯಿಲ್ಲ. ಸೊ ಅದಕ್ಕೆ ಇದೊಂದು ಟವಲ್ ತೊಗೊಂಡೆ, 100 ರುಪೀಸ್ ಇದೊಂದು, ಈ ಕಲರ್. ಅದಾದಮೇಲೆ ಶುಂಠಿನೂ ಇರಲಿಲ್ಲ, ಸೊ ಅದಕ್ಕೆ ಶುಂಠಿ ತೊಗೊಂಬಂದೆ. ಶುಂಠಿ ರೇಟು ಕೂಡ ಕಮ್ಮಿನೇ ಅಲ್ಲಿ. ಮತ್ತು ನಮ್ಮಮ್ಮ ಸ್ವಲ್ಪ ತೊಗೊಂಡ್ರು ಟೊಮೆಟೊ, ನಾನೊಂದು ಸ್ವಲ್ಪ ತೊಗೊಂಡೆ. ಸೊ ಅಷ್ಟೇ ಗೈಸ್, ಎಲ್ಲ ಏನಂತ ತಂದಿದ್ದೀನಿ ಎಲ್ಲ ತೋರಿಸಿದ್ದೀನಿ. ಸೊ ಮತ್ತು ಭೀಮ್ನ ಅಮಾವಾಸ್ಯೆ ದಿನ ಆರತಿ ಎತ್ತಬೇಕಲ್ವ ಅವ್ರಿಗೆ. ಸೊ ಅವ್ರು ಚಿಕ್ಕ ದೀಪ ತಗೊಬಂದೆ. ಇತ್ತು ಆ್ಯಕ್ಚುಲಿ ತಗೊಂಡಿದ್ದೆ ಚಿಕ್ಕದಾಗಿ, ಅದು ರಾಘವೇಂದ್ರಗೆ ಬೆಳಗ್ತಾ ಇದ್ನಲ್ವ, ಅದನ್ನು ಯೂಸ್ ಮಾಡೋದು ತಪ್ಪು ಅಂತ ಹೇಳಿ ಇದನ್ನು ಅದು ಎತ್ತಬಾರ್ದು, ದೇವ್ರಿಗೆ ಅಂತ ಇಟ್ಮೇಲೆ ಅದನ್ನು ನಾವು ತೆಗಿಬಾರ್ದು. ಸೊ ಇದೊಂದು ತಗೊಂಡೆ, ಚಿಕ್ಕ ದೀಪ ಚೆನ್ನಾಗಿತ್ತು ಅಂತ ಹೇಳಿ ತಗೊಂಡೆ. ನನಗೆ ಇನ್ನೊಂದು ಇಲ್ಲಿ ಲೈಕ್ ಹೂವು ಥರ ಬರುತ್ತಲ್ಲ ಅದಿಷ್ಟ ಆಗಿತ್ತು ನನಗೆ, ಬಟ್ ಅಲ್ಲೆಲ್ಲೂ ಸಿಗಲಿಲ್ಲ ನನಗೆ. ಇದೊಂದು ತಗೊಂಡೆ. ಅಲ್ಲೊಂದು ಇನ್ನೊಂದು ಇಷ್ಟ ಆಗಿತ್ತು ನನಗೆ, ಹಿತ್ತಾಳೆದಲ್ಲೇ ಕಾಮಾಕ್ಷಿ ದೀಪ. ಬಟ್ ಇಲ್ಲಿ ನಾವು ಅತ್ತೆ ಕಾಮಾಕ್ಷಿ ದೀಪ ಇಡಲ್ಲ. ನನಗೆ ಸಖತ್ ಇಷ್ಟ ಆಗುತ್ತೆ. ನಮ್ಮ ಅಮ್ಮನೇ ಹೇಳಿದ್ರು, ಬೇಡ ಬಿಡು, ಇವಾಗ ಮುಂದೆ ಯಾವಾಗನ ಬೆಳ್ಳಿದ್ರಲ್ಲೇ ತಗೋಬಿಡು ಕಾಮಾಕ್ಷಿ ದೀಪ ಅಂತ ಹೇಳಿದ್ರು. ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೆಲ್ಲ ದೇವ್ರು ಕುಣ್ಸ್ದಾಗ ಕಾಮಾಕ್ಷಿ ದೀಪ ಇಡ್ಬೋದು. ಸೊ ಅದಕ್ಕೆ ಕಾಮಾಕ್ಷಿ ದೀಪ ತಗೊಳ್ಳೋಣ ಅಂತ ಮುಂದಕ್ಕೆ ಅಂದ್ಕೊಂಡಿದ್ದೀನಿ. ಸೊ ಇದು ಇವಾಗ ಭೀಮನ ಅಮಾವಾಸ್ಯೆ ದಿನ ಆರತಿ ಬೆಳಗಕ್ಕೆ ಅಂತ ಚಿಕ್ಕದಾಗಿ ತಗೊಂಡೆ ಇದು. ಇದು ಪ್ರೈಸ್ ಕೂಡ ಕಮ್ಮಿನೇ. ಈ ಡಿಮಾರ್ಟಲ್ಲೆಲ್ಲ ತುಂಬ ಕಾಸ್ಟ್ ಇರುತ್ತೆ, ಇಷ್ಟು ಚಿಕ್ಕದೇ ಕಾಸ್ಟ್ ಇರುತ್ತೆ, ನಾನು ನೋಡಿದ್ದೀನಿ. ಇಲ್ಲಿ ಕಮ್ಮಿಗೆ ಸಿಕ್ತು ನನಗೆ ಅಂತಲೇ ಹೇಳ್ಬೋದು. ಇದೆಷ್ಟು, ಎರಡು ಪೇರ್ ಬಂದು 130 ಹೇಳಿದ್ರು, ಬಟ್ ನಾವು 100 ಕೊಟ್ಬಿಟ್ಟು ಬಂದ್ವಿ. ಸೊ ಆಮೇಲೆ ನಾವು ಯಾವಾಗಲೂ ಹೋದಾಗಲ, ಲಾಸ್ಟ್ ಟೈಮ್ ನಾನು ಪಾಪು ಎಲ್ಲ ಹೋದಾಗ ಫುಲ್ ಮಳೆ ಬಂದ್ಬಿಟ್ಟಿತ್ತು ನಮ್ಮ ಮೂರು ಹಬ್ಬಕ್ಕೆ ಹೂವು ತರಕ್ಕೆ ಹೋದಾಗ. ಆಮೇಲೆ ಇವತ್ತು ಸುಮ್ಮನೆ ಹನಿ ಆಗ್ತಾಯಿತ್ತು ಅಂತೇಳಿ ತಗೊಂಡ್ವಿ, ಬಟ್ ನೋಡಿದ್ರೆ ಮಳೆನೇ ಬೀಳಲಿಲ್ಲ. ಒಂದು ತಗೊಂಡೆ, 150 ಹೇಳು, ಎಷ್ಟು 250 ಏನೋ ಹೇಳಿದ್ರು, ಬಟ್ ನಾವು 200 ಕೊಟ್ಬಿಟ್ಟು ಬಂದ್ವಿ. ಚೆನ್ನಾಗಿದೆ ಅಂಬ್ರಲ್ಲ. ಇಲ್ಲಿ ನಮ್ಮ ಮನೇಲಿ ಕೂಡ ಇರಲಿಲ್ಲ ಅಂತೇಳಿ ಹಂಗೆ ಯೂಸ್ ಆಗುತ್ತೆ ಅಂತೇಳಿ ತಗೊಂಡೆ. ಇದೊಂದು ಅಂಬ್ರಲ್ಲ. ಸೊ ಗೈಸ್, ಶಾಪಿಂಗ್ ಎಲ್ಲ ಇಷ್ಟೇ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then, take care, bye.